ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ನನ್ನ ಸಂಜೆ ರೊಟೀನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋನ ನೋಡಿ. ಪೂರ್ತಿ ವೀಡಿಯೋ ನೋಡಿದ್ಮೇಲೆ ನಿಮಗೂ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಲಿಕ್ಕೆ ಹೇಳಿ ಕೂಡ. ಜೊತೆಗೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟಿಂದ ನಮ್ಮ ವಿಡಿಯೋ ಮತ್ತಷ್ಟು ಬರ್ತವೆ. ನಿಮಗೆ ಡೈಲಿ ಲಾಗ್ ಇಷ್ಟ ಆಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇವತ್ತಿನ ಸಂಜೆ ರುಟೀನ್ ಏನೆಲ್ಲ ಇದೆ ಅಂತಂದರೆ, ಇವತ್ತು ಸಂಜೆ ಫ್ರೆಶಪ್ ಆಗಿ ಸ್ನಾನ ಕೂಡ ಆಯಿತು. ಸ್ನಾನ ಆದಮೇಲೆ ನೆನ್ನೆನೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದೆ, ಡೀಪ್ ಕ್ಲೀನಿಂಗ್ ಎಲ್ಲ ಆಗಿತ್ತು ಅಂತ ಹೇಳಿದ್ನಲ್ಲ, ಹಾಗಾಗಿ ದೇವ್ರ ಫೋಟೋದಲ್ಲಿ ಒಣಗಿರೋ ಹೂವೆಲ್ಲ ತೆಗೆದು ಗಿಡದಲ್ಲಿ ಬಿಟ್ಟಿರೋಂಥ ದಾಸವಾಳ ಗುಲಾಬಿ ಎಲ್ಲ ತಂದು ಮುಡಿಸಿ ದೇವ್ರ ಪೂಜೆ ಎಲ್ಲ ಮಾಡಿದೆ. ದೇವ್ರ ಪೂಜೆ ಎಲ್ಲ ಆದಮೇಲೆ ಬಂದು ಅಡುಗೆ ಮನೆ ನೋಡಿದೆ. ಬೆಳಿಗ್ಗೆ ಗೀ ರೈಸ್ ಮಾಡಿದ್ದು, ಅದೇ ಮಧ್ಯಾಹ್ನ ಏನೂ ಮಾಡಿರಲಿಲ್ಲ. ಯಾಕೆಂದರೆ ನಾನು ಮನೇಲಿ ಒಬ್ಬಳೇ ಇರೋದ್ರಿಂದ ಮಧ್ಯಾಹ್ನನೇ ಅಡುಗೆ ಏನು ಮಾಡಲಿಲ್ಲ, ಗೀ ರೈಸ್ ಇತ್ತು. ನಾನು ಮಧ್ಯಾಹ್ನ ಏನು ಊಟ ಏನೋ ತಿನ್ನೋಕೆ ಹೋಗಲಿಲ್ಲ, ಯಾಕೆಂದರೆ ಸ್ವಲ್ಪ ಮನೆ ಕೆಲಸ ಇರುತ್ತಲ್ವ, ಹಾಗಾಗಿ ಊಟ ಏನು ತಿನ್ನಲಿಲ್ಲ. ಬೆಳಿಗ್ಗೆ ತಿಂಡಿ ಮಾಡಿದ್ದೆ, ಮತ್ತು ಅದ್ರ ಜೊತೆ ಗೀ ರೈಸ್ ಇನ್ನೂ ಇತ್ತಲ್ವ, ಹಾಗಾಗಿದ್ರೆ ಮಕ್ಕಳಿಗೆ ಏನಾದರೂ ಮಾಡೋಣ ಸಂಜೆ ಕಾಲೇಜಿಂದ ಬಂದಮೇಲೆ ಅಂತ ಅಂದ್ಬಿಟ್ಟು ಕಿಚನಿಗೆ ಬಂದೆ. ದೇವ್ರ ಪೂಜೆ ಎಲ್ಲ ಆದಮೇಲೆ ಕಿಚನಿಗೆ ಬಂದು ನೋಡಿದ್ರೆ ಸ್ವಲ್ಪ ಅಕ್ಕಿ ಇಡ್ಲಿ ಮಾಡಲಿಕ್ಕೆ ಬೆಳಿಗ್ಗೆ ತಿಂಡಿಗೆ. ಏಕೆಂದರೆ ಈಗ ನಮ್ಮ ಹೆಣ್ಮಕ್ಳಿಗೆ ಅಂದರೆ ಮಕ್ಳಿಗೆ ಡೈಲಿ ಕಾಲೇಜು ಸ್ಕೂಲ್ಗೆ ಹೋಗೋಂಥ ಮಕ್ಳು ಇದ್ದೇ ಇರ್ತಾರೆ. ಹಾಗಾಗಿ ಮಕ್ಳಿಗೆ ಡೈಲಿ ಏನಾದರೂ ಬ್ರೇಕ್ಫಾಸ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ನಮಗೆ ಡೈಲಿ ತಲೆ ಟೆನ್ಷನ್ನು ಓಡ್ತಾ ಇರುತ್ತೆ. ಇವತ್ತೇನಪ್ಪ ತಿಂಡಿ, ನಾಳೆ ಏನಪ್ಪ ತಿಂಡಿ ಮಾಡೋದು ಅಂತ ಅಂದ್ಬಿಟ್ಟು ಡೈಲಿ ತಲೆ ಕೆಡಿಸ್ಕೋಬೇಕು. ಒಂದಿನ ಇಡ್ಲಿ, ಒಂದಿನ ದೋಸೆ, ಬಾತು, ಉಪ್ಪಿಟ್ಟು, ಪಲಾವ್, ಚಿತ್ರಾನ್ನ ಅಂದ್ಕೊಂಡು ಡೈಲಿ ಬ್ರೇಕ್ಫಾಸ್ಟ್ಗೆ ಏನಾದ್ರು ತಲೆ ಕೆಡಿಸ್ಕೊತಾ ಇರಬೇಕಲ್ವ. ಹಾಗಾಗಿ ನಾನು ಬಂದು ನಾಳೆ ಇಡ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಇಡ್ಲಿಗೆ ಅಕ್ಕಿ ಎಲ್ಲ ನೆನೆಸಿಟ್ಟಿದ್ದೆ. ಹಾಗಾಗಿ ಬೇಗನೆ ನಾಳೆ ಬೆಳಿಗ್ಗೆ ಹೊತ್ತಿನಂತೆ ಆರು ಗಂಟೆಗೇ ಇಡ್ಲಿ ಎತ್ತಬೇಕು. ಹೇಗೆ ಅಂದರೆ ಆರೂವರೆ ಏಳು ಗಂಟೆನೇ ಮ ಏಳು ಗಂಟೆಗೇ ಮಕ್ಕಳು ಕಾಲೇಜ್ಗೆ ಹೋಗೋದ್ರಿಂದ ಬೆಳಿಗ್ಗೆ ಆರು ಗಂಟೆಗೇ ಇಡ್ಲಿ ಮಾಡಬೇಕಲ್ವ. ಹಾಗಾಗಿ ಬೇಗ ಇಡ್ಲಿ ಅಳ್ಬೇಕಲ್ಲ, ಚೆನ್ನಾಗಿ ಉಪ್ಪು ಬಂದ್ರೇ ಅಲ್ವಾ ಇಡ್ಲಿ ಒಳ್ಳೆ ಸ್ಮೂತಾಗಿ ಬರೋದು. ಹಾಗಾಗಿ ಬೇಗ ರುಬ್ಬೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಇವಾಗ ಫೈನಲ್ ಅಕ್ಕಿ ಎಲ್ಲ ರುಬ್ಬಿ ಉಪ್ಪು ಹಾಕಿ ಚೆನ್ನಾಗಿ ಕಲಸಿಟ್ಟಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಸ್ವಲ್ಪ ಸಿಂಕಲ್ಲಿ ಪಾತ್ರೆ ಎಲ್ಲ ಇದೆ. ಪಾತ್ರೆ ಎಲ್ಲ ನೀಟಾಗಿ ವಾಶ್ ಮಾಡಬೇಕು. ಅಕ್ಕಿ ಎಲ್ಲ ರುಬ್ಬಿಟ್ಟಿದ್ದೀನಿ. ಇವಾಗ ಅಕ್ಕಿ ರುಬ್ಬಿದ ಕೆಲಸ ಎಲ್ಲ ಆಯಿತು. ಇವಾಗ ಪಾತ್ರೆ ಸ್ವಲ್ಪ ವಾಶ್ ಮಾಡಿಟ್ಬಿಟ್ರೆ ಪಾತ್ರೆ ಕೂಡ ಕೆಲಸನೂ ಕೂಡ ಮುಗೀತ ಕಂಪ್ಲೀಟಾಗಿ. ಇವಾಗ ಪಾತ್ರೆ ಎಲ್ಲ ಸ್ವಲ್ಪ ವಾಶ್ ಮಾಡಿದೆ. ಮತ್ತು ಮಕ್ಕಳು ಬರೋಷ್ಟ್ರೊಳಗಡೆ ಸ್ವಲ್ಪ ಹಾಲೆಲ್ಲ ಕಾಯಿಸಿಡೋಣ ಅಂತ ಅಂದ್ಬಿಟ್ಟು ಹಾಲು ತೊಗೊಂಡು ಬಂದೆ. ಮತ್ತು ಫ್ರಿಜ್ಜಲ್ಲಿ ತೊಗೊಂಡು ಬಂದು ಇಡೋದ್ರಿಂದ ಹಾಲು ಬೇಗ ಕೆಡೋದಿಲ್ಲ. ಫ್ರಿಜ್ ಇಲ್ಲ ಅಂತಂದರೆ ಬೇಗ ಹಾಲು ಕೆಟ್ಟೋಗುತ್ತಲ್ವ ಪ್ಯಾಕೆಟ್ ಹಾಲು. ಹಾಗಾಗಿ ನಾನು ಮೇಲುಗಡೆ ಐಸಲ್ಲಿ ಇಟ್ಟಿದ್ನಲ್ವ, ಆಗ ಪೂರ್ತಿ ಐಸಾಗಿಬಿಟ್ಟಿದೆ ಹಾಲು. ಹಾಗಾಗಿ ಅದನ್ನು ತೊಗೊಂಡು ಬಂದು ಹೊಟ್ಟೆ ಕಟ್ ಮಾಡಿ ನೋಡಿ, ಚಾಕು ತೊಗೊಂಡು ಕಟ್ ಮಾಡಿ ಆಪ್ರೇಷನ್ ಮಾಡ್ತಾಯಿದ್ದೀನಿ ಹಾಲ್ದು. ಇವಾಗ ಹಾಲಿನ ಪ್ಯಾಕೆಟೆಲ್ಲ ಒಡೆದು ಇವಾಗ ಬಟ್ಲಿಗೆ ಹಾಕಿ, ಮತ್ತು ನಾವು ಸ್ವಲ್ಪ ಹೆಣ್ಮಕ್ಳು ಕಂಜೂಸ್ಗಳಲ್ವ, ಹಾಗಾಗಿ ಹಾಲಿನ ಪ್ಯಾಕೆಟ್ಗೆ ಸ್ವಲ್ಪ ನೀರು ಹಾಕಿ ತೊಳೆದು ಮತ್ತು ಸ್ವಲ್ಪ ನೀರು ನೋಡಿ ನೋಡ್ತಾ ಇದ್ದೀರಲ್ಲ, ಹಾಲಿನ ಪ್ಯಾಕೆಟ್ ಯಾವ ಶೇಪ್ ಇದೆ ಅದೇ ಶೇಪಲ್ಲಿ ಹಾಲು ಕೂಡ ಗಟ್ಟಿ ಐಸಾಗಿಬಿಟ್ಟಿದೆ. ಇವಾಗ ಸ್ವಲ್ಪ ನೀರು ಹಾಕಿ ಇವಾಗ ಸ್ವಲ್ಪ ಕಡಿಮೆ ಉರಿ ಕೊಟ್ಟು ಇವಾಗ ಹಾಲನ್ನ ನಿಧಾನಕ್ಕೆ ಕಾದು ಚೆನ್ನಾಗಿ ಕೆನೆ ಬರೋ ಥರ ಕಾಯಲಿ ಅಂತ ಅಂದ್ಬಿಟ್ಟು ಇವಾಗ ಹಾಲು ಕೂಡ ಕಾಯ್ಲಿಕ್ಕಿಟ್ಟೆ. ಮಕ್ಕಳು ಬರೋಷ್ಟ್ರೊಳಗಡೆ ಹಾಲು ಕೂಡ ಕಾಯಿಸಿಟ್ಟೋಣ ಅಂತ ಅಂದ್ಬಿಟ್ಟು ಕಾಯಿಸಿಟ್ಟಿದ್ದೀನಿ. ಮತ್ತು ಹಾಗೆ ಒಂದು ಇದು ಹಪ್ಪಳ ಮಾಡಿ ತಪ್ಪಲೆ ಅದು ಸ್ವಲ್ಪ ನೆನೆಬೇಕಿತ್ತು, ಹಾಗಾಗಿ ಸಹ ಅದೊಂದು ತಪ್ಪಲೆ ಬಿಟ್ಟು ಇನ್ನೆಲ್ಲ ಪಾತ್ರೆನೂ ಕೂಡ ವಾಶ್ ಮಾಡಿಟ್ಟೆ. ಅದೊಂದು ತಪ್ಪಲೆ ನಿಧಾನಕ್ಕೆ ತೊಳೆಯೋಣ ಅಂತ ಅಂದ್ಬಿಟ್ಟು ಅದೊಂದು ಬಿಟ್ಬಿಟ್ಟು ನೋಡ್ತಿದ್ದೀರಲ್ಲ, ಹಾಲಿಗೆ ಸ್ವಲ್ಪ ನೀರು ಹಾಕಿ ಕಾಯಲಿಕ್ಕೆ ಬಿಟ್ಟಿದ್ದೀನಿ. ಅದು ನಿಧಾನ ಕಾಯಲಿ ಅಂತಂದ್ಬಿಟ್ಟು ಮತ್ತು ಹಾಲೆಲ್ಲ ಕಾದ್ಮೇಲೆ ನಾನೇನು ಮಾಡಿದೆ, ಸ್ವಲ್ಪ ಕಡಲೆಪುರಿ, ಗರಿಗರಿಯಾದ ಕಡಲೆಪುರಿ, ಖಾರ ಬೂಂದಿ, ಮಿಕ್ಚರು ಎಲ್ಲ ಮನೆಗೆ ತಂದಿಟ್ಟಿದ್ದೆ. ಮಕ್ಕಳಿಗೆಲ್ಲ ಹಾಲು ಕಾದ್ಮೇಲೆ ಅದನ್ನು ಲೋಟಕ್ಕೆಲ್ಲ ಊದಿಟ್ಟಿದ್ದೀನಿ, ಬಂದ ತಕ್ಷಣ ಕುಡಿತಾರೆ, ಯಾಕೆ ಸುಡ್ತಾ ಇರುತ್ತಲ್ವ ಬಿಸಿ ಬಿಸಿ, ಹಾಗಾಗಿ ಅವ್ರು ಬರೋಷ್ಟ್ರೊಳಗೆ ಸ್ವಲ್ಪ ಬೆಚ್ಚಗಿರುತ್ತೆ, ಕುಡಿಲಿಕ್ಕೂ ಸುಧಾ ಕರೆಕ್ಟಾಗಿರುತ್ತೆ ಅಂದ್ಬಿಟ್ಟು ಅವ್ರಿಗೆ ಲೋಟಕ್ಕೆಲ್ಲ ಹಾಕಿಟ್ಬಿಟ್ಟು ನಾನು ಸ್ವಲ್ಪ ಹಾಗೆ ಸಂಜೆ ಟೈಮಲ್ವ ಸ್ವಲ್ಪ ಕಡಲೆಪುರಿ ತಿನ್ಕೊಂಡು ಸ್ವಲ್ಪ ಟೀ ಕುಡಿಯೋಣ ಅಂದ್ಬಿಟ್ಟು ಟೀ ಮಾಡಿಕೊಂಡು ಕುಡಿತಾ ಇದ್ದೀನಿ. ಇದಿಷ್ಟು ನನ್ನ ರುಟೀನ್ ಕೆಲಸ ಎಲ್ಲ ಮುಗೀತು. ಸಂಜೆ ನೈಟ್ ಏನಾದರೂ ಅಡುಗೆ ಮಾಡ್ಕೊಂಡು ಊಟ ಮಾಡೋದಷ್ಟೇ ಅಲ್ವಾ ಬ್ಯಾಲೆನ್ಸು. ಎಲ್ಲ ಕೆಲಸ ಮುಗ್ದಿದೆ. ಹಾಗೆ ಸಂಜೆ ಒಂದು ರೌಂಡು ಹೊರಗಡೆ ಬಂದು ನಮ್ಮ ಪರಿಸರ, ಪಾರ್ಕು, ನಮ್ಮ ನಾನು ಹಾಕಿರುವಂಥ ಮನೆ ಸುತ್ತ ಇರುವಂಥ ಹೂವಿನ ಗಿಡ, ಈ ಥರ ನೇಚರ್ ನೋಡ್ತಾಯಿದ್ರೆ ಏನೋ ಸ್ವಲ್ಪ ಮನಸ್ಸಿಗೆ ಫೀಲು, ವಾತಾವರಣ ಒಂದು ಸ್ವಲ್ಪ ಮೈಂಡು ಫ್ರೆಶ್ ಆಗುತ್ತಲ್ವ. ಹಾಗಾಗಿ ಬಂದು ನಾನು ಪಾರ್ಕ್ ಹತ್ರ ನಿಂತ್ಕೊಂಡು ಹೂವಿನ ಗಿಡ ಮತ್ತು ನಾನು ಹಾಕಿರುವಂಥ ತರಕಾರಿ ಹಾಗೆ ಹೀಗೆ ಅಂದ್ಕೊಂಡು ಎಲ್ಲ ನೋಡಿಕೊಂಡು ಹಾಗೆ ಸುತ್ತಾಡ್ತಾ ವಾಕ್ ಮಾಡ್ತಾಯಿದ್ದೆ. ಸ್ವಲ್ಪ ಮೈಂಡು ಕೂಡ ಫ್ರೆಶ್ ಆಗುತ್ತೆ, ಯಾಕೆಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಮನೆ ಒಳಗಡೆ ಕೆಲಸ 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 ಅಂತ ಮಾಡ್ತಾನೆ ಇರ್ತೀವಿ. ಹಾಗಾಗಿ ಈ ಇವತ್ತಿನ ಲಾಗು ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ರುಟೀನ್ ಹೊಸ ರುಟೀನ್ ಜೊತೆ ಸಿಗ್ತೀನಿ.